ಸೋಲಿನ ಭೀತಿಯಿಂದ siddaramaiah ರಾಜಕೀಯ ನಿವೃತ್ತಿಯ ಬಗ್ಗೆ ಮಾತನಾಡುತ್ತಿದ್ದಾರೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವ್ಯಂಗ್ಯವನ್ನಾಡಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, siddaramaiah ಅವರಿಗೆ ಸೋಲಿನ ಭೀತಿ ಎದುರಾಗಿದೆ, ಹೀಗಾಗಿ ಈ ರೀತಿ ಮಾತನಾಡುತ್ತಿದ್ದಾರೆ. ಬರ ಪರಿಹಾರದ ವಿಚಾರದಲ್ಲಿ ವಿನಾಕಾರಣ congress ಆರೋಪ ಮಾಡ್ತಿದೆ. congress ಪಕ್ಷ ಸದಾಕಾಲ ಸುಳ್ಳು ಹೇಳುತ್ತಲೇ ಬಂದಿದೆ ಎಂದು ಹರಿಹಾಯ್ದರು.
ಅವ್ರಿಗೆ ಅವರ ಭವಿಷ್ಯದ ಬಗ್ಗೆ ಆತಂಕ ಉಂಟಾಗ್ಯದ. ಯಾಕಂದ್ರೆ ಅವರು ಅನಗತ್ಯವಾಗಿ ಏನು modiಯವ್ರನ್ನ ಬೈತಾರಲ್ಲ, ಅದರಿಂದನೇ ಅವರು 2014ರಾಗೂ ಸೋತರು, 2018ರಾಗೂ ಅವರು ಸೋತದ್ದು. ಒಬ್ಬ ರಾಷ್ಟ್ರನಾಯಕ ಜನ ಸ್ವೀಕಾರ ಮಾಡಿದ್ದಾರೆ. ಈ congressನ ಗ್ಯಾಂಗು ಅವ್ರು ಒಪ್ಪೋದಿಲ್ಲ ಅಂತಂದ್ರೆ ಜನ ಸ್ವೀಕಾರ ಮಾಡಿಲ್ಲ ಅಂತಲ್ಲ, ಬನ ಬಂದಂತೆ ಏಕವಚನದಾಗ ಏನು ಮಾತಾಡಿದ್ರು ಅದರ ಪರಿಣಾಮ ಈಗೂ ಅವರು ಅತ್ಯಂತ ಕ್ಷುಲ್ಲಕವಾಗಿ ಸುಳ್ಳು ಎಲ್ಲ ಹೇಳ್ತಾ ಇದ್ದಾರೆ. ಜನ ಅವರನ್ನು ತಿರಸ್ಕಾರ ಮಾಡ್ತಾರೆ.
ಎನ್ಡಿಆರ್ಎಫ್ ಫಂಡ್ನಲ್ಲಿ 75% ದುಡ್ಡು ಕೊಡುತ್ತೇವೆ, ಇವರು ಹೇಗೆ ಖರ್ಚು ಮಾಡುತ್ತಾರೋ ಹಾಗೆ ದುಡ್ಡು ಕೊಡ್ತಾ ಹೋಗ್ತೀವಿ. ಹಿಂದೆ ಯಡಿಯೂರಪ್ಪ ಸರ್ಕಾರವಿದ್ದಾಗಲೂ ಮನೆ ಬಿದ್ದವರಿಗೆ 5 ಲಕ್ಷ, ಎಕರೆಗೆ 5,000 ಪರಿಹಾರ ನೀಡಿದ್ದೆವು. ಆದರೆ congress ಸರ್ಕಾರ ಯಾಕೆ ಬರ ಪರಿಹಾರ ವಿಚಾರದಲ್ಲಿ ಸುಳ್ಳು ಹೇಳುತ್ತಿದೆ? ನೀತಿ ಸಂಹಿತೆ ಮುಗಿದ ನಂತರ ಎಲ್ಲಾ ವಿಚಾರ ಸ್ಪಷ್ಟಪಡಿಸುತ್ತೇವೆ ಎಂದರು.
congress ಪಾರ್ಟಿ ಸದಾಕಾಲಕ್ಕೂ ಸುಳ್ಳು ಹೇಳ್ಕೊತಾನೆ ಬಂದಿದೆ. What ever it is, ನಾ ಕೇಳುವ ಪ್ರಶ್ನೆ ಏನು ಅಂತಂದ್ರೆ, ಈಗಾಗಲೇ ನಾನು ಹಿಂದೆನೂ ಹೇಳಿದ್ದೇನೆ, SDRFದಲ್ಲಿ 75% ದುಡ್ಡು ಕೊಡ್ತೀವಿ ನಾವು ಪ್ರತಿ ತಿಂಗಳು. ಅದನ್ನು ಪ್ರತಿ ಇವ್ರು ಹೆಂಗೆ ಖರ್ಚು ಮಾಡ್ತಾರೆ ಹಂಗೆ ದುಡ್ಡು ಕೊಡ್ಕೊತ ಹೋಗ್ತೇವೆ. ಹಿಂದೆ ಯಡಿಯೂರಪ್ಪನವ್ರು ಇದ್ದಾಗ ಮನೆ ಬಿದ್ದರೆ 5 ಲಕ್ಷ, ಎಕರೆಗೆ 5,000, ಹೀಗೆಲ್ಲ 6 ಅಂದ್ರೆ ಬೇರೆ ಬೇರೆ ರೀತಿ. ಇದಕ್ಕಿಂತ ಭಾಳ ದೊಡ್ಡ ಪ್ರಮಾಣದಲ್ಲಿ, ಎಕ್ಸಾಕ್ಟ್ ಫಿಗರ್ ನಂಗೆ ನೆನಪಿಲ್ಲ, ಮನೆಗೆ ಮಾತ್ರ 5 ಲಕ್ಷ ಕೊಟ್ಟಿದ್ದರು. ಬೇರೆ ಬೇರೆ ರೀತಿಯಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಕೊಟ್ಟಾರೆ. 3 ಲಕ್ಷ ಕೋಟಿ ರೂಪಾಯಿ ಬಜೆಟ್ ಅದು ಕರ್ನಾಟಕ ಸರ್ಕಾರದ. ನೀವ್ಯಾಕೆ ದುಡ್ಡು ಕೊಡ್ತಾ ಇಲ್ಲ ಮೊದಲು ಇದನ್ನು ಹೇಳ್ರಿ. ಈಗ ನಾರ್ಮ್ಸು ಆಲ್ಮೋಸ್ಟ್ ಚೇಂಜ್ ಆಗಿಬಿಟ್ಟವೆ. ಯಾಕಂದ್ರೆ ಅಡ್ವಾನ್ಸಾಗಿ ಕೊಟ್ಬಿಡ್ತೀವಿ ನಾವು. ಡಿಸಾಸ್ಟರ್ ರಿಲೀಫ್ ಫಂಡ್ ಏನಿರ್ತದೆ ನಾವು ಅಡ್ವಾನ್ಸಾಗಿ ಕೊಟ್ಟಿರ್ತೀವಿ. ಉಳಿದಿರೋದೆಲ್ಲಿ ಅಲ್ಪ ಸ್ವಲ್ಪ ಉಳಿದಿದ್ರೆ ಅದು ಅವ್ರು ಜಾಸ್ತಿ ಇಷ್ಟು amit shah ಅವ್ರು ಹೇಳಿದ್ದು ಅದು ಸತ್ಯನೇ ಇದೆ, ಅದರ ಹೊರತುಪಡಿಸಿ ಸಹಿತ ಅದನ್ನೆಲ್ಲ ಬಿಟ್ಟು ನೀವ್ಯಾಕೆ 2,000 ಹಿಂಗೆ ಮಾತನಾಡ್ತಾ ಇದ್ದೀರಿ? ನಿಮ್ಮ ಕಡೆ ಅಷ್ಟು ತಾಕತ್ತಲ್ಲೇ ನಿಮ್ಗೆ? ಕೋಡ್ ಆಫ್ ಕಂಡಕ್ಟ್ ಮುಗಿದ್ಮೇಲೆ ಅವ್ರ ಸೆಕ್ರೆಟ್ರಿನ ಎಲ್ಲರನ್ನ ಕರೆಸಿ ಒಂದು ಸರ್ತಿ ಎಲ್ಲರನ್ನು ಕೂಡಿಸಿ ಏನೇನಾಗಿತ್ತು ಅಂತ ತೋರಿಸ್ತೀವಿ ಅವ್ರು.